ಬೀಳಗಿ ತಾಲೂಕಾ ಘಟಕದ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದಂಥ ಬಾಗಲಕೋಟೆ ಜಿಲ್ಲಾ ಮಟ್ಟದ ಎರಡನೇ ಕನ್ನಡ ಜಾನಪದ ಸಮ್ಮೇಳನದ ಅಂಗವಾಗಿ ಏರ್ಪಡಿಸಿದಂಥ ನಮ್ಮ ತಾಲೂಕಿನ ಪ್ರತಿಷ್ಠಿತ ಗ್ರಾಮವಾದಂಥ ಅನಗವಾಡಿಯಲ್ಲಿ ಏರ್ಪಡಿಸಿದಂಥ ಅತ್ಯಂತ ಅಭೂತಪೂರ್ವವಾದಂಥ ಜಾನಪದ ಸಮ್ಮೇಳನದ ಪ್ರಾರಂಭೋತ್ಸವದ ಈ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂಥ ಅನಗವಾಡಿಯ ಪೂರ್ಣಾಶ್ರಮದ ಪೂಜ್ಯ ಮಾತೋಶ್ರೀ ಅನಸೂಯ ತಾಯಿಯವರ ಪವಿತ್ರ ಪಾದಕಮಲಗಳಿಗೆ ಅನಂತ ಅನಂತ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂಥ ಕನ್ನಡ ಜಾನಪದ ಪರಿಷತ್ ಬೆಂಗಳೂರು ಇದರ ಕ್ರಿಯಾಶೀಲ ಅಧ್ಯಕ್ಷರು, ಕೇವಲ ಕನ್ನಡ ನಾಡಿನ ಉದ್ದಗಲಕ್ಕೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಹೊರಗಿರ್ತಕ್ಕಂಥ ಅನೇಕ ರಾಜ್ಯಗಳಲ್ಲಿ, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಆಂಧ್ರ ಇರ್ಬೋದು, ಈಗ ಅಕ್ಕಪಕ್ಕದ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಜಾನಪದ ಸೊಗಡನ್ನು ವಿಸ್ತರಿಸುತ್ತಿರುವ ಬದ್ಧತೆಗೆ ಹೆಸರುವಾಸಿಯಾದಂಥ ಆತ್ಮೀಯರಾದಂಥ ಡಾಕ್ಟರ್ ಎಸ್ ಬಾಲಾಜಿ ಅವರೇ, ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಜಾನಪದ ಆಶಾ ಕವಿಗಳೆಂದೇ ಕೇವಲ ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇಡೀ ಕನ್ನಡ ನಾಡಿನ ಉದ್ದಗಲಕ್ಕೂ ತಮ್ಮದೇ ಆದಂಥ ಖ್ಯಾತಿ ಹೆಸರು ಪಡೆದಂಥ ಆಶು ಕವಿ, ನಮ್ಮ ತಾಲೂಕಿನವರಾದ ಆದಂಥ ನಮ್ಮವರೇ ಆದಂಥ ಶ್ರೀ ಸಿದ್ದಪ್ಪ ಸಾಬಣ್ಣ ಬಿದ್ರಿಯವರೇ, ಜಾನಪದ ಬಂಡಿ ಅನ್ನುವಂಥ ಸ್ಮರಣ ಸಂಚಿಕೆಯನ್ನು ಲೋಕಾರ್ಪಣೆ ಮಾಡಲು ಸಮ್ಮೇಳನದ ಸ್ಮರಣ ಸಂಚಿಕೆಯನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಲು ಬಂದಿರುವಂಥ ಜಿಲ್ಲಾ ಜಾನಪದ ಪರಿಷತ್ತಿನ ಅಧ್ಯಕ್ಷರು, ಕ್ರಿಯಾಶೀಲ ಮಾಧ್ಯಮದ ಗೆಳೆಯರು ಹಾಗೂ ಬದ್ಧತೆ ನಿಷ್ಠೆಯಿಂದ ಕೆಲಸ ಮಾಡುತ್ತಿರುವಂತಹ ಶ್ರೀ DM ಸಾವ್ಕಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರನ್ನು ಸ್ವಾಗತ ಮಾಡಿದಂಥ ಕಾರ್ಯದರ್ಶಿಗಳಾದಂಥ ಆತ್ಮೀಯರಾದ ಶ್ರೀ RB ನಬಿವಾಲೆ ಅವರೇ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಂಥ ಖ್ಯಾತ ಉದ್ಯಮಿದಾರರು ಆತ್ಮೀಯ ಸಹೋದರರಾದ ಶ್ರೀ ಲಕ್ಷ್ಮಣ್ ನಿರಾಣಿ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ ಮುಖ್ಯ ಅತಿಥಿಗಳಾದಂಥ ಮತ್ತು ಕಾರ್ಯದರ್ಶಿಗಳಾದಂಥ ಪ್ರೊಫೆಸರ್ KS Kaujalagi ಅವರೇ, ಹಾಲು ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷರಾದಂಥ ಶ್ರೀ ಮೇಗಿ ಅವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಾಲ್ಗೊಂಡಂಥ ಆತ್ಮೀಯರಾದ ಶ್ರೀ ಎಂ.ಜಿ. ಕಂಬಿಯವರೇ, ಈ ಕಾರ್ಯಕ್ರಮಕ್ಕೆ ಹಿನ್ನೆಲೆಯಾಗಿ ಬಹಳಷ್ಟು ತಮ್ಮನ್ನೇ ತಾವು ತೊಡಗಿಸಿಕೊಂಡು ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದಂಥ ಆತ್ಮೀಯ ಗೆಳೆಯರು, ಅನಗವಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಸ್ಥೆಯ ಅಧ್ಯಕ್ಷರು ಆದಂಥ ಶ್ರೀ ಎಂ.ಬಿ. ಕಂಬಿ ಅವರೇ ಹಾಗೂ ಆತ್ಮೀಯರಾದ ವಸ್ತ್ರದ ಗುರುಗಳೇ, ಆತ್ಮೀಯರಾದಂಥ ಎಂ.ಎಸ್. ಅಂಗಡಿಯವರೇ, ಶ್ರೀಯುತ ಆರ್.ಎಚ್. ಮೇಟಿಯವರೇ ಮತ್ತು ಇಲ್ಲಿಯ ಖ್ಯಾತ ವೈದ್ಯರು ಆತ್ಮೀಯರಾದ ಡಾಕ್ಟರ್ ರಮೇಶ್ ಅಕ್ಕಿಮರಡಿಯವರೇ ಹಾಗೂ ಇನ್ನೋರ್ವ ಜ್ಯೋತಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಬಿ.ಎಂ. ಸಾವ್ಕಾರ್ ಅವರೇ ಮತ್ತು ನನ್ನ ಸಹೋದ್ಯೋಗಿ ನ್ಯಾಯವಾದಿಗಳು, ಇದೇ ಗ್ರಾಮದವರು, ಕ್ರಿಯಾಶೀಲರಾದಂಥ ಶ್ರೀಯುತ ಅಶೋಕ್ ನಾಯಕ್ರವರೇ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ಈ ಪಂಚಾಯಿತಿಯ ಅಧ್ಯಕ್ಷಿಣಿಯಾದ ಸಹೋದರಿ ಶ್ರೀಮತಿ ಉತ್ಸವ ಮಾದಾರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗೌರವಾನ್ವಿತ ನಾಯಕರುಗಳೇ ಮತ್ತು ಜಾನಪದ ಪರಿಷತ್ತಿನ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಪೂಜ್ಯನೀಯ ಹಿರಿಯರೇ, ಶ್ರದ್ಧೆಯ ತಾಯಂದಿರೇ, ಬಹಳ ಆಸಕ್ತಿಯಿಂದ ಆಗಮಿಸಿದಂಥ ನನ್ನ ಆತ್ಮೀಯ ಹೆಮ್ಮೆ ಅಭಿಮಾನಿ ಸಾಹಿತಿ ಬಂಧುಗಳೇ, ಸಾಹಿತ್ಯ ಆಸಕ್ತರೇ ಮತ್ತು ಈ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಲಿಕ್ಕೆ ಆಗಮಿಸಿದಂಥ ಯಾವತ್ತೂ ಆತ್ಮೀಯ ಮಾಧ್ಯಮದ ಗೆಳೆಯರು, ಬಹಳ ಸಂತೋಷ. ನಮ್ಮ ಜಿಲ್ಲೆಯಲ್ಲಿ ಎರಡನೇ ಜಿಲ್ಲಾ ಮಟ್ಟದ ಜಾನಪದ ಸಮ್ಮೇಳನ ನಡೆಯುತ್ತಿರುವುದು ಬಹಳಷ್ಟು ಸಂತೋಷದ ಸಂಗತಿ. ಈ ಸಮ್ಮೇಳನವನ್ನು ಅತ್ಯಂತ ಸಂತೋಷದಿಂದ ಎಲ್ಲ ಹಿರಿಯರ, ಪೂಜ್ಯರ, ನಿಮ್ಮೆಲ್ಲ ಸಾಹಿತಿಗಳ, ಸಾಹಿತ್ಯಾಸಕ್ತರ ಮಧ್ಯದಲ್ಲಿ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ, ಅಭಿಮಾನ ಅನಿಸ್ತಾ ಇದೆ. ಈ ಜಾನಪದ ಸಾಹಿತ್ಯದ ವಿಚಾರವಾಗಿ ಒಂದೆರಡು ಮಾತುಗಳನ್ನು ಹೇಳೋಕ್ಕಿಂತ ಪೂರ್ವದಲ್ಲಿ ಇವತ್ತಿನೇನು ಸಮ್ಮೇಳನದ ಸರ್ವಾಧ್ಯಕ್ಷರು ನಮ್ಮ ಸಿದ್ದಪ್ಪ ಬಿದರಿ ಅವರನ್ನು ಆಯ್ಕೆ ಮಾಡಿರಲ್ಲ, ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಮತ್ತು ಎಲ್ಲ ಸಾಹಿತ್ಯ ಜಾನಪದ ಸಾಹಿತ್ಯ ಪರಿಷತ್ತಿನ ರಾಜ್ಯ, ಜಿಲ್ಲಾ, ತಾಲೂಕಾ ಘಟಕದವರನ್ನು ಅಭಿನಂದಿಸಬೇಕಾಗತ್ತೆ. ಎಲ್ಲ ಪದಾಧಿಕಾರಿಗಳು ಬಹಳ ಯೋಗ್ಯವಾದಂಥ ವ್ಯಕ್ತಿಯನ್ನು ನೀವು ಸೆಲೆಕ್ಟ್ ಮಾಡಿದ್ರಿ. ಬಹುತರವಾಗಿ ನಮಗೆ ಬಹಳ ಅಭಿಮಾನ, ನಮ್ಮ ನೆಲದಲ್ಲೇ ಹುಟ್ಟಿದಂಥವ್ರು, ಅನಕ್ಷರಸ್ಥ ಕವಿ. ಶಾಲೆಗೆ ಈಗ ಇದರ ವಾರಸಾದಾರ ಯಾರಪ್ಪ ಅಂದ್ರೆ ಅನಕ್ಷರಸ್ಥರ, ಬೆವರಿನ ಸಂಸ್ಕೃತಿಯಿಂದ ಬಂದವರು, ಪರಿಶ್ರಮದಿಂದ ಯಾರು ಸಮಾಜದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾರ ಅವರೇ ಈ ಜಾನಪದ ಸಾಹಿತ್ಯದ ವಾರಸಾದಾರರು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಹುತರವಾಗಿ ಇದೇನು ಬಹಳ ಉದ್ದಾಮ ಪಂಡಿತರಿಂದ ಹುಟ್ಟಿದಂಥ ಜಾನಪದ ಸಾಹಿತ್ಯ ಅಲ್ಲ ಇದು. ನನ್ನ ದೃಷ್ಟಿಯಲ್ಲಿ ಅನಕ್ಷರಸ್ಥರು, ಅದರಲ್ಲಿ ವಿಶೇಷವಾಗಿ ಮಣ್ಣಿನ ಸಂಸ್ಕೃತಿ ಹೊಂದಿದವರು, ಮಣ್ಣಿನಲ್ಲಿ ಮಣ್ಣಾಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ಕೃಷಿ ಕುಟುಂಬದಿಂದ ಬಂದಂಥ ಅನೇಕರು ಈ ಜಾನಪದ ಸಾಹಿತ್ಯದ ಪೋಷಕರು, ಅವರಿಂದ ಇದು ಹುಟ್ಟಿದೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಅನಿಸ್ತಾ ಇದೆ. ಇದು ನಮ್ಮ ನೆಲದಲ್ಲಿ ಹುಟ್ಟಿದಂಥ ಒಂದು ಸಸಿ ಅಂತ ಹೇಳ್ಬೋದು. ಇಂಥ ಒಂದು ಜಾನಪದ ಸಂಸ್ಕೃತಿ ಇದು ಬಾಯಿಂದ ಬಾಯಿಗೆ, ಕಿವಿಯಿಂದ ಕಿವಿಗೆ ಪ್ರಸಾರವಾಗುತ್ತಾ ಇದರ ವ್ಯಾಪ್ತಿ ಬಹಳಷ್ಟು ದೊಡ್ಡದಿದೆ. ಇದ್ರಾಗ ಈಗಾಗಲೇ ನಮ್ಮ ಸಾಹುಕಾರ ಅವರು ಹೇಳಿದಂಗೆ ಇದರ ಹರಿವು ಎಷ್ಟು ದೊಡ್ಡದಿದೆ ಅಂದ್ರೆ ಸೋಬಾನ ಪದ ಇರ್ಬೋದು, ಹಂತಿ ಪದ ಇರ್ಬೋದು, ಬೀಸುಕಲ್ ಪದ ಇರ್ಬೋದು, ಭಜನೆ ಇರ್ಬೋದು, ಗಿಗಿ ಪದ ಇರ್ಬೋದು, ಹಲ್ಗಿ ಮೇಳ ಇರ್ಬೋದು, ಶಹನಾಯಿ ವಾದನ, ಕರಡಿ ಮಜಲ್ತಿ, ಡೊಳ್ಳಿನ ಪದ, ಲಾವಣಿ, ಹಂತಿ ಪದ, ಇವೆಲ್ಲ ಇಷ್ಟು ವ್ಯಾಪ್ತಿಯನ್ನು ಹೊಂದಿದಂಥ, ಈ ಇಷ್ಟು ದೊಡ್ಡದಾದ ಹರಿವು ಹೊಂದಿದಂಥ ಈ ಜಾನಪದ ಸಾಹಿತ್ಯ ನಿಜವಾಗಲೂ ನಮ್ಮೆಲ್ಲರಿಗೆ ಹೆಮ್ಮೆ ಅಭಿಮಾನದ ಸಾಹಿತ್ಯ. ಎಲ್ಲ ಸಾಹಿತ್ಯಕ್ಕೆ ತಾಯಿ ಬೇರು, ಸಾಹುಕಾರವ್ರು ಹೇಳಿದಂಗೆ ಮೂಲ ಅಂದ್ರೆ ಅದರ ತಾಯಿ ಬೇರು ಅಂದ್ರೆ ಇದು ಜಾನಪದ ಸಾಹಿತ್ಯನ ಅಂತ ಹೇಳಕ್ಕೆ ಹೇಳ್ತೀವಿ. ಬಹಳಷ್ಟು ಸಾಹಿತ್ಯದಲ್ಲಿ ಅನೇಕ ಪ್ರಕಾರಗಳಿದಾವೆ, ಹೇಳ್ಕೊತ ಹೋದ್ರೆ ಬಹಳ ಉದ್ದದಾದಂಥ ಒಂದು ಪಟ್ಟಿನ ಮಾಡ್ಬೇಕಾಗತ್ತೆ. ಆದ್ರೆ ಅದಕ್ಕೆಲ್ಲ ತಾಯಿ ಬೇರು, ಅದಕ್ಕೆ ತಾಯಿ ಸ್ಥಾನ ಹೊಂದಿದ್ದು ಯಾವ್ದಂದ್ರೆ ಜಾನಪದ ಸಾಹಿತ್ಯ. ಅದು ನಮ್ಮ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಸಾಹಿತ್ಯ. ಆದ್ರೆ ಇವತ್ತೇನು ಸಿನಿಮಾ, ಧಾರಾವಾಹಿ, ಆಧುನಿಕತೆ ಬರೆದಾಗ ಇವತ್ತು ಜಾನಪದ ಸಾಹಿತ್ಯ ಸ್ವಲ್ಪ ಕಳೆಗುಂದಿದೆ ಅಂತ ಹೇಳ್ಬೇಕಾಗತ್ತೆ. ಆದ್ರೆ ಈಗಾಗಲೇ ಸಾಹುಕಾರರು ಹೇಳ್ದಂಗೆ ಇದಕ್ಕೆ ಮೊದಲು ರಾಜಾಶ್ರಯ ಇತ್ತು. ಈಗ ಯಾರ್ಯಾರು ಎಷ್ಟೆಷ್ಟರ ಮಟ್ಟಿಗೆ ಇದಕ್ಕೆ ಪ್ರೋತ್ಸಾಹ ನೀಡ್ತಾರೋ ನನಗಂತೂ ಗೊತ್ತಿಲ್ಲ. ಆದರೆ ಗ್ರಾಮೀಣ ಭಾಗದ ಜನ ಇದಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ನೋಡ್ರಿ, ಇಲ್ಲಿ ಅನಗವಾಡಿಯಲ್ಲಿ ಏರ್ಪಡಿಸಿದಂಥ ಎರಡನೇ ಕನ್ನಡ ಸಾಹಿತ್ಯ ಪರಿಷತ್ತು ಯಶಸ್ವಿಯಾಗಿ ಜರುಗಲಿಕ್ಕೆ ಈ ಗ್ರಾಮದ ಎಲ್ಲ ಹಿರಿಯರು, ನಮ್ಮ ಕಂಬಿ ಗುರುಗಳನ್ನು ಹಿಡ್ಕೊಂಡು ಎಲ್ಲರೂ ಈ ಭಾಗದ ಎಲ್ಲ ಹಿರಿಯರು, ಪ್ರಮುಖರು, ಯುವಕರು, ನಮ್ಮ ತಾಯಂದಿರು ಎಲ್ಲರೂ ಕೂಡಿ ಇದಕ್ಕೆ ತನು ಮನ ಧನದೊಂದಿಗೆ ಪ್ರೋತ್ಸಾಹ ನೀಡಿ ಎರಡನೇ ಜಾನಪದ ಸಮ್ಮೇಳನ ಯಶಸ್ವಿಯಾಗಲಿಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದಂಥ ಈ ಗ್ರಾಮಸ್ಥರಿಗೆ, ಹಿರಿಯರಿಗೆ ನಾನು ತುಂಬ ಹೃದಯದ ನಮನ ಕೃತಜ್ಞತೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಇದು ಇದೇ ಒಂದೇ ವರ್ಗಕ್ಕೆ ಸೀಮಿತವಾದಂಥದ್ದಲ್ಲ. ಯಾವುದೇ ಜಾತಿ, ಮತ, ಪಂಥ, ಪಂಗಡಕ್ಕೆ ಸೀಮಿತವಾದಂಥಲ್ಲ, ಒಂದು ಪ್ರದೇಶಕ್ಕೆ ಸೀಮಿತವಾದಂಥಲ್ಲ. ಅವು ಎಲ್ಲವುಗಳನ್ನು ಮೀರಿ ಇವತ್ತು ಜಾನಪದ ಸಾಹಿತ್ಯ ಬೆಳೀತಾ ಇದೆ ಅನ್ನೋದು ಬಹಳ ಸಂತೋಷದ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಜಾನಪದ ಸಾಹಿತ್ಯ ನಾ ಕಂಡುಕೊಂಡಂಗೆ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಸಾಹಿತ್ಯ ಯಾವ್ದಾದ್ರು ಇದೆ ಅಂದರೆ ಅದು ಜಾನಪದ ಸಾಹಿತ್ಯ. ಇವತ್ತಿನ ಕಾಲದಲ್ಲಿ 21ನೇ ಶತಮಾನ ಹೊಸ್ತಿಲಲ್ಲಿ ಮಾನವೀಯ ಮೌಲ್ಯಗಳು ನಶಿಸುವ, ಕುಸಿಯುವ ಈ ಸಂದರ್ಭದಲ್ಲಿ ಇಂಥ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದು ಈ ಈ ಈ ವಿಚಾರದಲ್ಲಿ ಜಾನಪದ ಸಾಹಿತ್ಯ ಬಹಳ ದೊಡ್ಡದಾದಂಥ ಕೊಡುಗೆ ನೀಡ್ತಾ ಇದೆ. ಆರೋಗ್ಯವಂತ, ಸಶಕ್ತವಾದಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಈ ಜಾನಪದ ಸಾಹಿತ್ಯ ಬಹಳಷ್ಟು ಸಹಾಯ ಮಾಡ್ತಿದೆ. ನಮ್ಮ ಜಿಲ್ಲೆಯೂ ಕೂಡ ಏನು ಕಡಿಮೆ ಇಲ್ಲ. ನಾವು ಕೂಡ ಈ ಜಾನಪದ ಸಾಹಿತ್ಯಕ್ಕೆ ಬಹಳ ದೊಡ್ಡದಾದಂಥ ಕೊಡುಗೆ ಕೊಟ್ಟಿದ್ದೆವು. ನೆನಪಿಸ್ಕೋಬೇಕಂದ್ರೆ ಸಿರುಗೂರ ಜಕ್ಕವನ್ನು ನೆನಪಿಸ್ಕೋಬಹುದು, ನಮ್ಮ BR police ಪಾಟೀಲರನ್ನು ನೆನಪಬಹುದು, ಅದೇ ರೀತಿ ಜಾನಪದ ಆಸ್ತಿ ಅನಿಸ್ಕೊಳ್ಳುವಂಥ ಡಾಕ್ಟರ್ ಶ್ರೀರಾಮ್ ವಿಠನ್ನವರವ್ರನ್ನ, ಶಂಭು ಬಳಿಗಾರವರನ್ನು, ಅವೆಲ್ಲದಕ್ಕಿಂತ ಮಿಗಿಲಾಗಿ ಆಶು ಕವಿ ಅಥವಾ ಸಮ್ಮೇಳನದ ಸರ್ವಾಧ್ಯಕ್ಷರಾದಂಥ ಸಿದ್ದಪ್ಪ ಬಿದರಿ ಅವರು, ಇವರು ಬಹು ದೊಡ್ಡ ಕೊಡುಗೆ, ಇಡೀ ನಾಡಿಗೆ ಕೊಡುಗೆ ಕೊಟ್ಟಂಥವ್ರು. ಇಡೀ ಸಾಹಿತ್ಯ, ಜಾನಪದ ಸಾಹಿತ್ಯದ ಮೂಲ ಅಂದ್ರೆ ಸಿದ್ದಪ್ಪ ಬಿದರಿ ಅವರು ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಅವ್ರಿಗೇನು ಓದಕ್ಕೆ ಬರುವುದಿಲ್ಲ, ಬರೆಯಕ್ಕೆ ಬರುವುದಿಲ್ಲ, ಸಾಲಿ ಮುಂದೆ ಹೋಗಿಲ್ಲ ಅವರು. ಹೊಲಮಣಿ ಕೆಲ್ಸಕ್ಕೆ ಹೋದಾಗ ಅಲ್ಲೇ ಮನಸ್ಸಿನಾಗ ಒಂದು ಪದ ಕಟ್ಟಿ ಬಂದ, ಒಂದು ನನ್ನ ನೆನಪಿಗೆ ಬಂದತಿ ಒಂದು ಪದ, ಜಾನಪದ ಪದ, ನೀ ಬರಿಯಪ್ಪ ಅಂತೇಳಿ ನಿಮ್ಮಂಥ ಕಲ್ತವ್ರಿಗೆ ಅವ್ರ ಎದುರಿಗೆ ಹೇಳ್ತಾರೆ. ನೀವು ಹಾಳಿ ಮ್ಯಾಗ ಬರ್ದದ್ದನ್ನ ಇವತ್ತು ಅನೇಕ ಸಂಕಲನಗಳು ಹೊರಗೆ ಬಂದಿದ್ದಾವೆ. ನಾವು ಅಧ್ಯಕ್ಷರೇ, ರಾಜ್ಯ ಅಧ್ಯಕ್ಷರೇ, ಇವರು ಜಾನಪದ ಸಾಹಿತ್ಯದ ರಾಜ್ಯ ಮಟ್ಟದ ಸಮ್ಮೇಳನದ ಸರ್ವಾಧ್ಯಕ್ಷರಾಗಲಿಕ್ಕೆ ಯೋಗ್ಯವಾದಂಥ ವ್ಯಕ್ತಿ ಇವತ್ತು ಸಿದ್ದಪ್ಪ ಬಿದರಿ ಅಂತ ಹೇಳ್ತೀನಿ. ಏನು ನಿಮ್ಮ ತಾಲೂಕಿನವ್ರು ಅಂತೇಳಿ ಅಭಿಮಾನದಿಂದ ಹೇಳ್ತೀವಿ ಅಂತ ತಿಳ್ಕೊಬೇಡ್ರಿ. ಆ ಶಕ್ತಿ ಅವರಲ್ಲಿದೆ ಅನ್ನೋದನ್ನ ನಾ ಇವತ್ತು ಹೇಳ್ಬೇಕಾಗತ್ತೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕು ನೋಡಿ ಮುಳುಗಡೆ ಆಗಿ ಅನಗವಾಡಿ ಬಿಟ್ಟು ಇಲ್ಲಿ ಪುನರ್ವಸತಿ ಕೇಂದ್ರದಾಗ ಬಂದರು ಸಾಹಿತ್ಯಕ್ಕೆ ಈ ಗ್ರಾಮದವ್ರು ನೀಡ್ತಕ್ಕಂಥ ಬೆಂಬಲ ನಾವು ಮೆಚ್ಕೋಬೇಕಾಗತ್ತೆ. ಮಣಿ ಮಠ ಆಸ್ತಿ ಪಾಸ್ತಿ ಎಲ್ಲವನ್ನು ಕಳ್ಕೊಂಡು ನಿರಾಶ್ರಿತರಾಗಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ತಿ ಮಾಡಿ ರಾಜ್ಯದ ರಾಷ್ಟ್ರದ ವರಮಾನ ಹೆಚ್ಚು ಮಾಡಲಿಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದಂಥ ಗ್ರಾಮದವರು ಎಲ್ಲ ಸಂತ್ರಸ್ತ ಬಂಧುಗಳೇ ಇದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂದರೆ ಇಲ್ಲಿಯ ಜನರ ಹೃದಯ ಶ್ರೀಮಂತಿಕೆ ಮೆಚ್ಕೋಬೇಕಾಗಿದೆ. ಇನ್ನು ಒಂದು ಮಾತು ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇವೇನು ಶಾಸಕರು, ಸಂಸದರು, ಮಂತ್ರಿ ಮಹೋದಯರು ಅದರಲ್ಲ, ಇವರು ಸಂವಿಧಾನಾತ್ಮಕವಾಗಿ ಆಯ್ಕೆ ಆದಂಥವ್ರು. ಆದರೆ ಇವತ್ತೇನು ಈ ಸಾಹಿತಿಗಳಿದ್ರಲ್ಲ, ನೀವು ಅನಧಿಕೃತವಾದಂಥ ಶಾಸಕರು. ನೀವು ಅವರು ಸಂವಿಧಾನಾತ್ಮಕವಾಗಿದ್ದರೆ ನೀವು ಅನಧಿಕೃತವಾದಂಥ ಶಾಸಕರು. ಸಮಾಜದ ಓರೆ ಕೋರೆಗಳನ್ನು ಸರಿ ಮಾಡುವಂಥ ಶಕ್ತಿ ಅವ್ರಿಗೆ ಅಷ್ಟ ಬರೆದು ಕೊಟ್ಟಿಲ್ಲ. ನೀವು ಸಾಹಿತಿಗಳು ಸಮಾಜದ ಪ್ರತಿಬಿಂಬ ಇದ್ದಂಗೆ. ಸಮಾಜ ತಪ್ಪಿದಾಗ, ವ್ಯಕ್ತಿ ತಪ್ಪಿದಾಗ ಅವರನ್ನು ಸರಿದಾರಿಗೆ ತರುವಂಥ ಕೆಲಸ ಮಾಡೋರು ಸಾಹಿತಿಗಳು. ಸಾಹಿತಿಗಳಲ್ಲಿ ದೊಡ್ಡ ಶಕ್ತಿ. ಖಡ್ಗಕ್ಕಿಂತ ನಿಮ್ಮ ಲೆಕ್ಕನಿಕೆ ಬಹಳ ಹರಿಸ್ತಿರ್ತದೆ. ಒಂದು ಲೆಕ್ಕನಿಕೆ ಒಂದೊಂದು ಚುನಾಯಿತ ಸರ್ಕಾರನ ಉರುಳಿಸುವಂಥ ಸಾಮರ್ಥ್ಯ ಇದೆ ಅನ್ನೋದನ್ನು ನಾವು ಮರಿಬಾರ್ದು. ಇತಿಹಾಸ ಪುಟ ತೆಗೆದು ನೋಡಿದಾಗ ಅದಕ್ಕೆ ಸಾಹಿತಿಗಳು ಇದಕ್ಕೆ ಮಾತ್ರ ಸೀಮಿತ ಆಗಲಾರ್ದ, ಅದರಲ್ಲಿ ವಿಶೇಷವಾಗಿ ಎರಡನೇ ಕನ್ನಡ ಜಾನಪದ ಸಮ್ಮೇಳನ ನಡೆಯುವಂಥ ಈ ಸಂದರ್ಭದಲ್ಲಿ ಈ ತಾಲೂಕು ಕೃಷ್ಣ ಮೇಲ್ದಂಡೆ ಯೋಜನೆಯಲ್ಲಿ ನಮ್ಮ 65 ಹಳ್ಳಿಯಾಗ 13 ಹಳ್ಳಿ ಬಿಟ್ಟು ಎಲ್ಲ ಹಳ್ಳಿಗಳು ಮುಳುಗ್ತಾವೆ. ಈ ಮುಳುಗಿದ ಹಳ್ಳಿಯಾಗ ನೀವು ಬಂದಿರಿ ಹೊಸ ಪುನರ್ವಸತಿ ಕೇಂದ್ರದಾಗ ರಾಜ್ಯಾಧ್ಯಕ್ಷರೇ. ಈ ತಾಲೂಕು ಬಹುತರವಾಗಿ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಬಹುದೊಡ್ಡ ತ್ಯಾಗ ಮಾಡ್ತಕ್ಕಂಥ ಈ ತಾಲೂಕಿನ ಸಂತ್ರಸ್ತರಾಗಿದ್ದಾರೆ ಅಂದ್ರೆ ಸ್ವಾತಂತ್ರ್ಯ ಯೋಧರು ಏನು ತ್ಯಾಗ ಬಲಿದಾನ ಮಾಡಿದಾರಲ್ಲ, ಅವ್ರಕ್ಕಿಂತ ಇವ್ರೇನು ಕಡಿಮೆ ಇಲ್ಲ ಅನ್ನೋದು ನೆನಪಿಸ್ಕೋಬೇಕಾಗತ್ತೆ. ಅದಕ್ಕೆ ಸಾಹಿತಿಗಳು ನೀವು ನಿಮ್ಮ ಸುತ್ತಮುತ್ತಲ ಏನು ನಡೀತಿದೆ, ಈ ದೇಶಕ್ಕಾಗಿ ನಾಡಿಗಾಗಿ ಬಹುದೊಡ್ಡ ತ್ಯಾಗ ಮಾಡಿ ಮಣಿ ಮಠ ಆಸ್ತಿ ಪಾಸ್ತಿ ಎಲ್ಲವನ್ನು ಕಳ್ಕೊಂಡು ನಿರ್ಗತಿಕರಾಗುವಂಥ ಸಾವ್ಕಾರ ಅವರ ಈ ಸಂತ್ರಸ್ತರ ಬಗ್ಗೆನೂ ಕೂಡ ನೀವು ನಿಮ್ಮ ಲೇಖನಗಳ ಮುಖಾಂತರ ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸ ನೀವು ಮಾಡಬೇಕಾಗಿದೆ. ಈಗೇನೋ ಲಗ ಹೊಡೆದು ಸತ್ಯಾಗ್ರಹ ಪತ್ಯಾಗ್ರಹ ಏನೋ ಭಾಳ ಆಗಿದಾವ, ಆದ್ರೆ ನೀವು ಸಾಹಿತಿಗಳು ಇವತ್ತು ಕೈ ತಗೊಂಡು ಇವತ್ತು ನಮ್ಮ ರಾಜ್ಯದ ಪ್ರತಿಷ್ಠಿತ ನೀರಾವರಿ ಯೋಜನೆ ಆದಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಮುಗಿಸಿ 15 ಲಕ್ಷ ಎಕರೆ ನೀರಾವರಿ ಮಾಡಿ ಇವತ್ತು ಉತ್ತರ ಕರ್ನಾಟಕ ಸಂಪತ್ಭರಿತವಾದಂಥ ಭಾಗವಾಗಲಿಕ್ಕೆ ನಿಮ್ಮ ಕೊಡುಗೆ ಕೂಡ ಬಹಳ ಅವಶ್ಯ ಅಂತ ಹೇಳಿ ನಿಮ್ಗೆ ಎರಡೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಈ ಸಂತ್ರಸ್ತರ ಪರವಾಗಿ ಉತ್ತರ ಕರ್ನಾಟಕದ ಏನು ನೆನೆಗುದಿಗೆ ಬಿದ್ದಂತ ಎಲ್ಲ ನೀರಾವರಿ ಯೋಜನೆಗಳ ಬಗ್ಗೆನೂ ಕೂಡ ನೀವು ಧ್ವನಿ ಎತ್ತಬೇಕು, ನಿಮ್ಮ ಲೇಖನ ಅಗ್ರ ಲೇಖನ ಮೂಡಿ ಬರ್ಬೇಕಂತೇಳಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಒಂದು ಮುಳುಗಡೆ ಪುನರ್ವಸತಿ ಕೇಂದ್ರದಲ್ಲಿ ನಿಂತ್ಕೊಂಡು ನಾನು ಈ ಮಾತು ಹೇಳ್ತೀನಿ. ಬಹಳಷ್ಟು ಕಿವುಡ ಕಣ್ಣು, ಕಿವಿ, ಮೂಗು, ಬಾಯಿ ಇರಲಾರ್ದಂತ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸ ಇವತ್ತು ನೀವು ಮಾಡಬೇಕಾಗಿದೆ. ಬಹುತರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ದಕ್ಷಿಣ ಕರ್ನಾಟಕದವರು, ನಿಮಗೆ ನೋವು ಅನಿಸ್ಬೋದು, ಆದರೆ ಉತ್ತರ ಕರ್ನಾಟಕದ ಜನರ ಭವಣೆಯ ಕಷ್ಟ, ದುಃಖ, ದುಂಬಾಣ ನೆನಪಿಸ್ಕೊಂಡ್ರೆ ಬಹಳ ನೋವು ಅನಿಸ್ತಾ ಇದೆ. ಆ ದೃಷ್ಟಿಯಿಂದ ಇದಕ್ಕೆ ಚುನಾಯಿತ ಪ್ರತಿನಿಧಿಗಳು ಮಾಡ್ಬೇಕಂತೇಳಿ ಅದರಲ್ಲ ಅಲ್ಲೇ MLA, MP, ಮಂತ್ರಿ ಅಂತ ಸುಮ್ಮನಿರಬೇಡ್ರಿ. ಸಾಹಿತಿಗಳಾದಂಥವ್ರು ನೀವು ಕೂಡ ಇವತ್ತು ನಿಮ್ಮ ಹರಿತವಾದಂಥ ಲೆಕ್ಕಣಿಕೆ ಮುಖಾಂತರ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸ ನೀವು ಮಾಡಬೇಕು. ಆದಷ್ಟು ಉತ್ತರ ಕರ್ನಾಟಕದ ಏನು ಜ್ವಲಂತ ಸಮಸ್ಯೆಗಳಿದಾವೆ, ವಿಶೇಷವಾಗಿ ನಾವು ಎಷ್ಟು ಮಲತಾಯಿ ಧೋರಣೆಯಿಂದ ನರಳ್ತಾ ಇದ್ದೇವೆ, ಇವತ್ತು ದುಃಖಿತರಾಗಿದ್ದೇವೆ. ಆ ದುಃಖವನ್ನು ಶಮನ ಮಾಡುವಂಥ ಕೆಲಸದಲ್ಲಿ ನೀವು ಮನಸ್ಸು ಮಾಡಿದ್ರೆ ನಿಶ್ಚಿತವಾಗಿಯೂ ನಿಮ್ಮಿಂದ ಜನ ಬೆನ್ನು ಹತ್ತಾರ. ಅದು ಪ್ರತಿಯೊಂದು ಕಿವುಡ ಮೂಕ ಸರ್ಕಾರಕ್ಕೆ ಅದು ಹೋಗಿ ಮುಟ್ತಿದೆ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ದೊಡ್ಡ ಮಹೋಪಕಾರ ಮಾಡಿದಂತಾಗ್ತಿದೆ ಅನ್ನುವಂಥ ಮಾತನ್ನು ಹೇಳಿ ಬಹಳಷ್ಟು ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಇಂದಿನ ಎರಡನೇ ಕನ್ನಡ ಜಾನಪದ ಸಮ್ಮೇಳನ ಉದ್ಘಾಟನೆ ಮಾಡುವಂಥ ಪವಿತ್ರ ಕೆಲಸಕ್ಕೆ ನನಗೆ ನೀವು ಆಮಂತ್ರಣ ಮಾಡಿದಿರಿ. ಎಲ್ಲ ಸಾಹಿತಿಗಳ ದರ್ಶನ ದೊರೆತಿದೆ, ಸಾಹಿತ್ಯ ಆಸಕ್ತರ ದರ್ಶನ ಕೂಡ ದೊರೆಯುವುದ್ರ ಜೊತೆಗೆ ರಾಜ್ಯ, ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಜಾನಪದ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳನ್ನು ಮುಖತಃ ಕಾಣುವಂಥ ಅವಕಾಶ ದೊರಕಿಸಿಕೊಟ್ಟದಕ್ಕಾಗಿ ನನಗೆ ಅನಿಸಿದ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳುವ ಒಂದು ಅವಕಾಶ ಕಲ್ಪಿಸಿದಂಥ ಈ ಕಾರ್ಯಕ್ರಮದ ಎಲ್ಲ ಸಂಘಟಕರಿಗೆ ನಾನು ತುಂಬ ಹೃದಯದ ನಮನ ಕೃತಜ್ಞತೆಗಳನ್ನು ಸಲ್ಲಿಸಿ, ಇವತ್ತೇನು ಎರಡನೇ ಸಮ್ಮೇಳನ ನಮ್ಮ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀರಿ. ಮೊದಲನೇದಕ್ಕೆ ಸರ್ವಾಧ್ಯಕ್ಷರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದರು, ಅವಾಗ ಆಗಿದ್ದಿಲ್ಲ ಅವರು, ಈಗಾದ್ರೆ ಇವತ್ತು ನಮ್ಮ ಸಿದ್ದಪ್ಪ ಬಿದ್ರಿ ಅವರು ಪದ್ಮಶ್ರೀ ಪ್ರಶಸ್ತಿ, ಅದಕ್ಕಿಂತ ದೊಡ್ಡ ಪ್ರಶಸ್ತಿಗೆ ಅರ್ಹರಿದ್ದಾರೆ. ಯೋಗ್ಯ ವ್ಯಕ್ತಿಯನ್ನು ನೀವು ಮಾಡಿದ್ರಿ. ಇವರ ಸರ್ವಾಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ನಮ್ಮ ಭಾಗದ ಅನೇಕ ಜ್ವಲಂತ ಸಮಸ್ಯೆಗಳಿಗೆ ನೀವು ಎಳೆ ಎಳೆಯಾಗಿ ಬಿಡಿಸಿ ಈ ಸಮ್ಮೇಳನದ ಉದ್ದಕ್ಕೂ ಚರ್ಚೆ ಮಾಡಿ ಜನಸಾಮಾನ್ಯರಿಗೆ, ಎಲ್ಲ ಸಾಮಾನ್ಯ ಜನರಿಗೂ ಕೂಡ ನ್ಯಾಯ ದೊರಕಿಸಿಕೊಡುವಂಥ ಕೆಲಸ ನಿಮ್ಮಿಂದ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ, ವೇದಿಕೆ ಮೇಲೆ ಆಸೀನರಾದಂಥ ಪೂಜ್ಯನೀಯ ತಾಯಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ಗಣ್ಯರಿಗೆ ಹಾಗೂ ತಮ್ಮೆಲ್ಲರಿಗೆ ನಾನು ಹೃದಯಪೂರ್ವಕವಾದಂಥ ನಮನ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಉತ್ತರ ಕರ್ನಾಟಕ.
ಮಣ್ಣಿನ ಸಂಸ್ಕೃತಿಯಿಂದ ಜಾನಪದ ಸಾಹಿತ್ಯ ಹುಟ್ಟಿದೆ, ಮಾನವೀಯ ಮೌಲ್ಯಗಳನ್ನು ಒಳಗೊಂಡಿದೆ. ಇದರ ವ್ಯಾಪ್ತಿ ಬಹಳಷ್ಟು ಇದೆ. ಈ ಸಾಹಿತ್ಯವನ್ನು ಉಳಿಸಿ ಬೆಳೆಸಿಕೊಂಡು ಹೋಗ್ತಕ್ಕಂಥ ಗುರುತರ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮುಳುಗಡೆ ಸಂತ್ರಸ್ತರ ನಾವೆಲ್ಲ ದನಿ ಆಗೋಣ. ಎರಡನೇ ಸಾಹಿತ್ಯ ಈ ಜಾನಪದ ಸಮ್ಮೇಳನ ಯಶಸ್ವಿ ಆಗಲಿ ಅಂತೇಳಿ ಹಾರೈಸಿ ಮಾತಾಡಿರ್ತಕ್ಕಂಥ ಮನಶ್ರೀ ಉದ್ಘಾಟನೆ ಮಾಡಿರ್ತಕ್ಕಂಥ ಎಸ್ ಆರ್ ಪಾಟೀಲ್ ಸಾಹೇಬರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈಗ
ಆತ್ಮೀಯ ಬಂಧುಗಳೇ, ಸ್ಮರಣ ಸಂಚಿಕೆಯ ಲೋಕಾರ್ಪಣೆ ಮಾಡಲಿರುವ ಈ ನಾಡಿನ ಯುವ ಉದ್ಯಮದಾರರು ಆಗಿರ್ತಕ್ಕಂಥ ನಿರಾಣಿ ಸಮೂಹ ಸಂಸ್ಥೆಗಳ ಗೌರವಾನ್ವಿತ ಮುಖ್ಯ ಪ್ರವರ್ತಕರಾದ ಲಕ್ಷ್ಮಣ್ ನಿರಾಣಿ ಸರ್ ಅವರು ಆ ಒಂದು ಸ್ಮರಣ ಸಂಚಿಕೆಯನ್ನು ಬಿಡುಗಡೆಗೊಳಿಸಬೇಕು ಅಂತೇಳಿ ಅವರಲ್ಲಿ ಭಿನ್ನಯಿಸಿಕೊಳ್ತಾ ಇದ್ದೇನೆ. ಬಾಗಲಕೋಟೆ ಜಿಲ್ಲೆಯ ಕನ್ನಡ ಜಾನಪದ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಿಡುಗಡೆ.